ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾನಸ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಮಹಾಭಾರತದ ಮೊದಲನೇ ಅಧ್ಯಯನದಲ್ಲಿ ಮೊದಲ ಸಂಚಿಕೆಯನ್ನು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಬ್ರಹ್ಮನ ಸಲಹೆಯಂತೆ ವೇದವ್ಯಾಸರು ಗಣೇಶನನ್ನು ಸ್ಮರಿಸಿ ಗಣೇಶನಿಂದ ಮಹಾಭಾರತವನ್ನು ರಚಿಸಿದ್ದು ನಿಮಗೆಲ್ಲರಿಗೂ ತಿಳಿದಿರುವ ವಿಷಯವೇ. ಹಾಗಾದರೆ ಗಣೇಶನು ವೇದವ್ಯಾಸರಿಗೆ ಹೇಗೆ ಮಹಾಭಾರತವನ್ನು ರಚಿಸಲು ಸಹಾಯ ಮಾಡಿದರು ತಿಳಿದುಕೊಳ್ಳೋಣ. ಬ್ರಹ್ಮನ ಸಲಹೆಯಂತೆ ವೇದವ್ಯಾಸರು ಗಣೇಶನನ್ನು ಸ್ಮರಿಸಿದರು. ಭಕ್ತ ಸಂಕಲ್ಪ ಪೂರಕನಾದ ವಿಘ್ನೇಶ್ವರನಾದ ಗಣೇಶನು ವ್ಯಾಸರು ಸ್ಮರಿಸಿದ ಮಾತ್ರದಿಂದಲೇ ಅವರಿದ್ದ ಸ್ಥಳಕ್ಕೆ ಆಗಮಿಸಿದರು. ಗಣೇಶನು ಆಗಮಿಸಿದ ಒಡನೆ ವ್ಯಾಸರು ಅವರನ್ನು ಯಥಾವಿಧಿಯಾಗಿ ಪೂಜಿಸಿ ಸತ್ಕರಿಸಿ ಹೇಳಿದರು, ಗಣನಾಯಕನೇ, ನನ್ನ ಮನಸ್ಸಿನಂತೆ ನಾನು ಹೇಳಲ್ಪಡುವ ಮಹಾಗ್ರಂಥ ಮಹಾಭಾರತಕ್ಕೆ ನೀನೇ ಲೇಖಕನಾಗಬೇಕು ಎಂದರು. ವ್ಯಾಸರ ಮಾತನ್ನು ಕೇಳಿದೊಡನೆಯೇ ವಿಘ್ನೇಶ್ವರನು ಹೇಳಿದನು, ಮಹರ್ಷಿಯೇ, ನೀನು ಹೇಳುವುದನ್ನು ನಾನು ಬರೆಯುತ್ತಾ ಹೋಗುವೆನು. ನನ್ನ ಲೇಖನಿಗೆ ವಿರಾಮವು ಸಿಗದ ರೀತಿಯಲ್ಲಿ ನೀನು ಹೇಳುತ್ತಾ ಹೋಗಬೇಕು. ಹಾಗಾದರೆ ಮಾತ್ರವೇ ನಾನು ನಿನ್ನ ಮಹಾಗ್ರಂಥಕ್ಕೆ ಲೇಖಕನಾಗುವೆ ಎಂದರು. ಗಣೇಶನ ನಿಬಂಧನೆಗೆ ವ್ಯಾಸರು ಒಪ್ಪಿ ತಾವೂ ಒಂದು ಸಣ್ಣ ನಿಬಂಧನೆಯನ್ನು ಗಣೇಶನ ಮುಂದೆ ಹೇಳಿದರು. ದೇವ, ನೀನು ಪ್ರಸಂಗಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬರೆಯುತ್ತಾ ಹೋಗಬೇಕು, ವಿಷಯಗಳನ್ನು ಪೂರ್ಣವಾಗಿ ಗ್ರಹಿಸಬೇಕು ಎಂದರು. ವಿದ್ಯಾನಿಧಿಯಾದ ಗಣಪತಿಗೆ ಆ ನಿಬಂಧನೆ ಅಷ್ಟೇನೂ ದೊಡ್ಡದೆನಿಸಲಿಲ್ಲ. ವ್ಯಾಸರ ಮಾತಿಗೆ ಓಂಕಾರಪೂರ್ವಕವಾಗಿ ಒಪ್ಪಿಗೆಯನ್ನಿತ್ತನು. ವಿದ್ಯಾಗಣಪತಿಯು ಕ್ಷಣಕಾಲ ಯೋಚಿಸಿ ಅರ್ಥ ಮಾಡಿಕೊಳ್ಳಬೇಕಾಗುವಂತೆ ರಹಸ್ಯವಾದ ಕೂಟಶ್ಲೋಕಗಳನ್ನು ವ್ಯಾಸರು ರಚಿಸಿದರು. ಆ ಮೂಲಕ ತಾವು ಇಷ್ಟೇ ಕೂಟಶ್ಲೋಕಗಳನ್ನು ರಚಿಸಿರುವುದಾಗಿ ವ್ಯಾಸರು ಪ್ರತಿಜ್ಞಾಪೂರ್ವಕವಾಗಿ ಹೇಳಿದ್ದಾರೆ. ಮಹಾಭಾರತದಲ್ಲಿ ಒಟ್ಟು 8800 ಕೂಟಶ್ಲೋಕಗಳು ಇವೆ ಎಂದು ವ್ಯಾಸರು ಹೇಳಿದ್ದಾರೆ. ಗಣೇಶನು ಸರ್ವಜ್ಞನೇ ಆಗಿದ್ದರೂ ಆ ಕೂಟಶ್ಲೋಕಗಳನ್ನು ವ್ಯಾಸರು ಹೇಳಿದಾಗ ಅವುಗಳನ್ನು ಅರ್ಥ ಮಾಡಿಕೊಂಡು ಗ್ರಹಿಸಲು ಕ್ಷಣಕಾಲ ಸ್ತಬ್ಧನಾಗಿ ಕುಳಿತುಕೊಳ್ಳುತ್ತಿದ್ದನು. ಆ ವೇಳೆಯಲ್ಲಿ ವ್ಯಾಸರು ಮುಂದೆ ಮುಂದೆ ಶ್ಲೋಕಗಳನ್ನು ರಚಿಸುತ್ತಾ ಹೋಗುತ್ತಿದ್ದರು. ಈ ಮಹಾಭಾರತ ಕಲ್ಪವೃಕ್ಷವು ಸರ್ವ ಕವಿ ಮುಖ್ಯರಿಗೂ ಆಶ್ರಯವಾಗಿದೆ. ಈ ಮಹಾಭಾರತವೆಂಬ ಕಲ್ಪವೃಕ್ಷವನ್ನು ನಾವೀಗ ವರ್ಣನೆ ಮಾಡುತ್ತಾ ಹೋಗೋಣ. ಕೃಷ್ಣದ್ವೈಪಾಯನರು ತಾಯಿಯಾದ ಸತ್ಯವತಿಯ ಮತ್ತು ಗಂಗಾಪುತ್ರನಾದ ಭೀಷ್ಮನ ಆದೇಶದಂತೆ ವಿಚಿತ್ರವೀರ್ಯನ ಇಬ್ಬರು ರಾಣಿಯರಲ್ಲಿ ಮತ್ತು ಒಬ್ಬಳು ದಾಸಿಯಲ್ಲಿ ಅಗ್ನಿತ್ರಯಗಳಂತೆ ಪ್ರಕಾಶಮಾನರಾದ ಧೃತರಾಷ್ಟ್ರ, ಪಾಂಡು, ವಿದುರರೆಂಬ ಮೂವರು ಮಕ್ಕಳನ್ನು ಅನುಗ್ರಹಿಸಿ ಮತ್ತೆ ತಪಶ್ಚರಣೆ ಮಾಡಲು ಪುನಃ ಆಶ್ರಮಕ್ಕೆ ಹೊರಟು ಹೋದರು. ಅವರೆಲ್ಲರೂ ಹುಟ್ಟಿ ಬೆಳೆದು ವೃದ್ಧರಾಗಿ ಪರಮಪದವನ್ನು ಹೊಂದಿದ ನಂತರ ಈ ಮನುಷ್ಯಲೋಕದಲ್ಲಿ ಮಹರ್ಷಿಗಳು ಕುರುರಾಜಕುಮಾರರಿಗೆ ಸಂಬಂಧಿಸಿದ ಈ ಮಹಾಭಾರತವನ್ನು ಹೇಳಿದರು.
ವ್ಯಾಸರು ಮಹಾಭಾರತದಲ್ಲಿ ಕುರುವಂಶದ ವಿಸ್ತಾರವನ್ನು, ಗಾಂಧಾರಿಯ ಧರ್ಮಶೀಲತೆಯನ್ನು, ವಿದುರನ ಜ್ಞಾನವನ್ನು, ಕುಂತಿಯ ಸ್ಥೈರ್ಯವನ್ನು, ವಾಸುದೇವನ ಮಹಾತ್ಮೆಯನ್ನು, ಪಾಂಡವರ ಸತ್ಯನಿಷ್ಠತೆಯನ್ನು, ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನಾದಿಗಳ ದುರ್ವರ್ತನೆಯನ್ನು ಚೆನ್ನಾಗಿ ಚಿತ್ರಿಸಿದ್ದಾರೆ. ಮಹಾಭಾರತದಲ್ಲಿ ಪ್ರಮುಖವಾಗಿ ಎರಡು ಪಾತ್ರಗಳಿವೆ. ನಿಮಗೆ ತಿಳಿದಿರುವಂತೆ ದುರ್ಯೋಧನ, ಮತ್ತೊಂದು ಧರ್ಮರಾಯ. ದುರ್ಯೋಧನೋ ಮನ್ಯುಮಯೋ ಮಹಾದ್ರುಮಃ ಸ್ಕಂದಃ ಕರ್ಣಃ ಶಕುನಿಸ್ತಸ್ಯ ಶಾಖಃ ದುಶ್ಯಾಸನಃ ಪುಷ್ಪಫಲೇ ಸಮೃದ್ಧೆ ಮೂಲಂ ರಾಜ ಧೃತರಾಷ್ಟ್ರೋ ಮನೀಷಿ. ಅಂದರೆ ದುರ್ಯೋಧನನು ಕಾಮ, ಕ್ರೋಧ, ಲೋಭ, ಮೋಹಾದಿ ದುರ್ಗುಣಗಳಿಂದ ಕೂಡಿದ ಒಂದು ಮಹಾವೃಕ್ಷ. ಕರ್ಣನು ಆ ವೃಕ್ಷದ ಕಾಂಡ, ಶಕುನಿಯು ಅದರ ಕೊಂಬೆ, ದುಶ್ಯಾಸನನೇ ಆ ಮರದ ಫಲ ಪುಷ್ಪ ಪ್ರಾಯನು ಮತ್ತು ಚಂಚಲ ಬುದ್ಧಿಯ ಧೃತರಾಷ್ಟ್ರನೇ ಅದರ ಬೇರು. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದಾರ್ಜುನೋ ಭೀಮಸೇನೋ ಶಾಖಃ ಮಾದ್ರಿಸುತ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣೋ ಬ್ರಹ್ಮ ಚ ಬ್ರಾಹ್ಮಣಶ್ಚ. ಅಂದರೆ ಧರ್ಮರಾಜನು ಧರ್ಮರೂಪವಾದ ಒಂದು ಮಹಾವೃಕ್ಷ, ಅರ್ಜುನನು ಅದರ ಕಾಂಡ, ಭೀಮನು ಮರದ ಕೊಂಬೆ, ನಕುಲ ಸಹದೇವರೇ ಆ ವೃಕ್ಷದ ಫಲಪುಷ್ಪಗಳು, ಶ್ರೀಕೃಷ್ಣ ಬ್ರಹ್ಮ ಮತ್ತು ಬ್ರಾಹ್ಮಣರೇ ಆ ಮರದ ಬೇರುಗಳು. ಪಾಂಡುವು ಭುಜಬಲ ಪರಾಕ್ರಮಗಳಿಂದ ಅನೇಕ ರಾಜ್ಯ ಕೋಶಗಳನ್ನು ಗೆದ್ದು ಬೇಟೆಯಾಡುವ ಸಲುವಾಗಿ ಅರಣ್ಯಕ್ಕೆ ಹೋಗಿದ್ದನು. ಒಂದು ದಿನ ಬೇಟೆಯಾಡುತ್ತಿದ್ದಾಗ ರತಿಕ್ರೀಡೆಯಲ್ಲಿದ್ದ ಜಿಂಕೆಗಳ ಯುಗ್ಮವು ಕಣ್ಣಿಗೆ ಬಿದ್ದಿತು. ರಾಜನು ಕಾರ್ಯಕಾರ್ಯ ವಿವೇಚನೆಯನ್ನು ಅರಿತಿದ್ದರೂ ವಿಧಿಯ ಕಟ್ಟಳೆಯಂತೆ ಆ ಜಿಂಕೆಗಳ ಜೋಡಿಯನ್ನು ಕೊಂದು ವಿರಹ ವೇದನೆಯನ್ನನುಭವಿಸುವ ಶಾಪರೂಪವಾದ ಮಹಾವಿಪತ್ತಿಗೆ ಗುರಿಯಾದನು. ಆದರೆ ಪಾಂಡುವಿನ ಪತ್ನಿಯಾದ ಕುಂತಿ ಮತ್ತು ಮಾದ್ರಿಯರು ಧರ್ಮ ಸಂರಕ್ಷಣಾರ್ಥವಾಗಿ ಪುತ್ರ ಸಂತಾನಕ್ಕಾಗಿ ಧರ್ಮ, ವಾಯು, ಇಂದ್ರ ಮತ್ತು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ 5 ಜನ ಮಕ್ಕಳನ್ನು ಪಡೆದರು. ಅವರೇ ಪಂಚಪಾಂಡವರು. ಈ ಪಂಚಪಾಂಡವರು ತಮ್ಮ ತಾಯಿಯರ ಇಬ್ಬರಿಂದ ಪೋಷಿಸಲ್ಪಡುತ್ತಾ ದಟ್ಟವಾದ ಅರಣ್ಯಗಳಲ್ಲಿ, ತಪಸ್ವಿಗಳ ಪುಣ್ಯಾಶ್ರಮಗಳಲ್ಲಿ, ತಪಸ್ವಿ ಜನರ ಮಧ್ಯದಲ್ಲೇ ಇದ್ದುಕೊಂಡು ದಿನದಿನಕ್ಕೂ ವೃದ್ಧಿ ಹೊಂದುತ್ತಿದ್ದರು. ವಿಧಿಯ ನಿಯಮದಂತೆ ಒಂದು ದಿನ ವಸಂತ ಸಮಯದಲ್ಲಿ ಪಾಂಡುವು ಮನ್ಮಥನ ಪೀಡೆಯನ್ನು ತಾಳಲಾರದೆ ಮಾದ್ರಿಯೊಡನೆ ರಮಿಸಲು ಹೋಗಿ ಪರಲೋಕವನ್ನೈದನು. ಮಾದ್ರಿಯು ಪತಿಯನ್ನೇ ಅನುಸರಿಸಿ ಪರಲೋಕವನ್ನೈದಳು. ಧರ್ಮಾದಿಗಳು ಕೆಲವು ವರ್ಷಗಳ ಕಾಲ ಕಾಡಿನಲ್ಲಿ ಬೆಳೆದ ನಂತರ ಅಲ್ಲಿದ್ದ ಋಷಿಗಳೆಲ್ಲರೂ ಸೇರಿ ರಾಜಕುಮಾರರು ರಾಜಧಾನಿಯನ್ನು ಸೇರುವಂತೆ ನಿಶ್ಚಯಿಸಿ ಹಸ್ತಿನಾಪುರಕ್ಕೆ ತಾಯಿ ಮಕ್ಕಳನ್ನು ಕರೆದೊಯ್ದರು. ನಂತರ ಏನಾಗುತ್ತದೆ?
ಪಾಂಡವರು ಹಸ್ತಿನಾಪುರಕ್ಕೆ ಹೋದ ಮೇಲೆ ದುರ್ಯೋಧನಾದಿಗಳು ಪಾಂಡವರನ್ನು ಹೇಗೆ ಸ್ವಾಗತ ಮಾಡುತ್ತಾರೆ? ಇದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.